ಇನ್ನು ಗೋಲ್ಡ್ ಸುರೇಶ್ ಅವರೇ, ನೀವು ಮನೆಯಲ್ಲಿದ್ದಾಗಲೂ ಕೂಡ ಹೇಳ್ತಾ ಇದ್ರಿ, ನಾನೇನು ಹೊರಗಡೆ ಮಾಡ್ತಾ ಇದ್ದೀನಿ ಅಂದರೆ ದಾನ ಧರ್ಮ ಇರಬಹುದು, ಸಮಾಜಮುಖಿ ಕೆಲಸಗಳಿರಬಹುದು, ಅದು ನನಗೆ ಮಾತ್ರ ಗೊತ್ತು, ನಾನು ಎಲ್ರಿಗೂ ತೋರಿಸೋ ಅವಶ್ಯಕತೆ ಇಲ್ಲ ಅಂತ. ಆ್ಯಂಡ್ ಪರ್ಸ್ನಲಿ ನಮಗೂ ಗೊತ್ತಿದೆ ನೀವು ಮಾಡ್ತಾ ಇರುವಂತಹ ಸಮಾಜಮುಖಿ ಕೆಲಸಗಳನ್ನೆಲ್ಲ. ನಿಮಗೆ ಹೇಳಕ್ಕೆ ಇಷ್ಟ ಇದ್ದರೆ ನೀವು ಹೇಳಬಹುದು ಅಂತ.
ಮೇಡಮ್, ಮೊದಲಾದರೆ ನಾನು ಒಬ್ಬನೇ ಮಾಡ್ತಾಯಿದ್ದೆ.
ಹ್ಮ್
ಎಜುಕೇಷನ್ ಓದೋವಂಥವ್ರಿಗೆ ಒತ್ತು ಕೊಡ್ತಾಯಿದ್ವಿ ಜಾಸ್ತಿ.
ಹ್ಮ್
ಮುಂದಿನ ದಿನಗಳಲ್ಲಿ ನನ್ನದೇ ಆದಂಥ ಒಂದು ಫೌಂಡೇಶನ್ ಪ್ರಾರಂಭ ಮಾಡ್ತಾಯಿದ್ದೀನಿ.
ಹ್ಮ್
ಅದರಲ್ಲಿ ಈ ಲೇಬರರ್ಸ್ ಯಾರು ಕೆಲಸಗಾರರಾಗಿ ಊರು ಬಿಟ್ಟು ಊರಿಗೆ ಬಂದಿರು, ಬೆಂಗಳೂರಿಗೆ ಬಂದು ದುಡಿತಾ ಇರ್ತಾರೆ, ಯಾವುದೇ ಊರಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ರು, ಯಾರೇ ಊರಲ್ಲಿ ಅವ್ರು ಲೇಬರ್ಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ, ಕಟ್ಟಡ ಕಾರ್ಮಿಕರಿಗೆ ಅವ್ರಿಗೆ ಒಂದು ಸ್ವಲ್ಪ ಒತ್ತು ಕೊಡೋಣ ಅಂತ ಜಾಸ್ತಿ ಆಸಕ್ತಿ ಇದೆ. ಅದರ ಜೊತೆಗೆ ನನ್ನ ಕ್ಯಾನ್ಸರ್ ಪೇಷಂಟ್ಗಳಿಗೆ ಒಂದು ಹೊಸ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ವಾವ್, ಒಳ್ಳೆ ಥಾಟ್ ಇದು.
ಹಾಂ, ಆಮೇಲೆ ಅದರ ಜೊತೆಗೆ ಒಂದು ಚಿಕ್ಕ ಒಂದು ಫೌಂಡೇಶನ್ ಮಾಡಿ ಫೌಂಡೇಶನಿಂದ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡೋಂಥ ಇದ್ದೀವಿ.
ಹ್ಮ್
ಅತಿ ಶೀಘ್ರದಲ್ಲೇ ಅದರ ಹೆಸರು ಮತ್ತು ಅದರ ರೂಪುರೇಷನ ಎಲ್ರಿಗೂ ತಿಳಿಸ್ತೀನಿ.
ಹ್ಮ್
ಇನ್ನೇನು ಅತಿ ಶೀಘ್ರದಲ್ಲಿ ನಂದೇ ಒಂದು ಒಂದು ನಾನು ಲಾಸ್ಟ್ ಟೈಮು ನಿಮ್ಮ ಚಾನಲಲ್ಲಿ ಹೇಳಿದ್ದೆ, ಹೋಟ್ಲ್ ಬಿಸ್ನೆಸ್ಸಿಗೆ ಬರ್ತಾಯಿದ್ದೀನಿ ಅಂತ.
ಹ್ಮ್ ಹ್ಮ್
ದೊಡ್ಡ ಪ್ರಮಾಣದಲ್ಲಿ ಒಂದು ಹೋಟ್ಲ್ ಪ್ರಾರಂಭ ಮಾಡ್ತಾಯಿದ್ದೀನಿ ಬೆಂಗಳೂರಲ್ಲಿ.
ಹ್ಮ್
ಅದು ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ.
ಹ್ಮ್
ಸಮಾಜಮುಖಿ ಕಾರ್ಯನ ಮೇಡಮ್ ಹೇಗಂದರೆ ಈ ಕೈಯಲ್ಲಿ ಮಾಡಿದ ಈ ಕೈಯಲ್ಲಿ ಗೊತ್ತಾಗಬಾರ್ದು ಜನಗಳಿಗೆ, ಆ ಥರ ಮಾಡ್ಕೊಂಡು ಹೋಗಬೇಕು.
ಹ್ಮ್ ಹ್ಮ್
ಸುಮಾರು ಜನ ನನಗೆ ಮೆಸೇಜ್ಗಳು ಮಾಡ್ತಾರೆ. ದಯವಿಟ್ಟು ನಾನು ಎಲ್ರಿಗೂ ಒಂದೇ ಮನವಿ ಮಾಡ್ಕೋತೀನಿ, ಮುಂದಿನ ದಿನಗಳಲ್ಲಿ ನಮ್ಮದೇ ಆದಂತಹ ಒಂದು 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 ಕಾಲ್ ಸೆಂಟರ್ ಪ್ರಾರಂಭ ಮಾಡ್ತೀನಿ.
ಓಕೆ.
ಅದಕ್ಕೆ ಅವ್ರದ್ದು ಏನೇ ಕಷ್ಟ ಪ್ರಾಬ್ಲಮ್ಗಳಿದ್ದರೂ ಅದಕ್ಕೆ ಹೇಳ್ಕೊಂಡ್ರೆ ನಾವು ಅದನ್ನು ಸರ್ಕಾರದ ಕಡೆಯಿಂದ ಯಾವ ರೀತಿಯಲ್ಲಿ ಅವರಿಗೆ ಸಹಾಯ ಆಗುತ್ತೆ, ಆ ಇರುವಂಥ ಸೌಲಭ್ಯಗಳನ್ನ ಹೇಗೆ ಇವರು ಉಪಯೋಗ ಮಾಡ್ಕೋಬೋದು ಜನಗಳು ಅನ್ನೋದನ್ನು ನಾನು ಅವ್ರಿಗೆ ಸಹಾಯ ಮಾಡಿ.
ಹ್ಮ್
ಯಾಕಂದರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಒಳ್ಳೊಳ್ಳೆ ಸ್ಕೀಮ್ಗಳಿದ್ದಾವೆ, ಹಾಸ್ಪಿಟಲ್ ಓರಿಯೆಂಟೆಡ್ ಆಗಲಿ, ಒಂದು ಪೆನ್ಷನ್ ವಿಷಯದಲ್ಲಾಗಲಿ, ಅದನ್ನು ಯಾರಿಗೂ ಉಪಯೋಗ ಮಾಡ್ಕೊಳಕ್ಕೆ ಬರ್ತಾ ಇರಲ್ಲ, ಅಂಥವ್ರಿಗೆ ಉಪಯೋಗ ಆಗೋ ದೃಷ್ಟಿಯಿಂದ ಒಂದು ಕಾಲ್ ಸೆಂಟರ್ ಮಾಡ್ತಾಯಿದ್ದೀವಿ.
ಹ್ಮ್ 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 ಹ್ಮ್
ಎಷ್ಟೊಂದು ಜನ ಮೆಸೇಜ್ ಮಾಡ್ತೀರ, ನಾವು ಆ ಥರ ಇದರಲ್ಲಿ ಕಷ್ಟದಲ್ಲಿದ್ದೀವಿ, ಈ ಥರ ಕಷ್ಟದಲ್ಲಿದ್ದೀವಿ ಅಂತ. ಅವ್ರವ್ರದ್ದೇ ಆದಂಥ ಕಷ್ಟಗಳು ಅವ್ರಿಗೆ ಇರ್ತವೆ, ಇರಲ್ಲ ಅಂತಲ್ಲ. ಅದನ್ನು ಹೊರತುಪಡಿಸಿ ನಿಮಗೇನಾದ್ರು ಹಾಸ್ಪಿಟಲೈಸ್ಡ್ ಪ್ರಾಬ್ಲಮ್ಗಳಿತ್ತು ಇದ್ದಿದ್ದಾಗ ಒಂದು ಸ್ವಲ್ಪ ದಿನದಲ್ಲೇ ನಾವು ಅದಕ್ಕೆ ಒಂದು ಕಾಲ್ ಸೆಂಟರ್ ಮಾಡಿ ಅದರ ನಂಬರ್ನ ನಿಮಗೆ ಕೊಟ್ಟಿರ್ತೀವಿ.
ಹ್ಮ್
ಆ ಒಂದು ಸರ್ಕಾರದಲ್ಲಿ ಬರುವಂಥ ಮತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಬರುವಂಥ ಸ್ಕೀಮ್ಗಳನ್ನು ಯಾವ ಥರ ನೀವು ಉಪಯೋಗ ಮಾಡ್ಕೊಳ್ಬೋದು, ನಿಮ್ಮ ಕಡೆಯಿಂದ ಆಗಿಲ್ಲ ಅಂದರೆ ನಮ್ಮ ತಂಡದವರೇ ಅದನ್ನು ಪೂರ್ತಿಯಾಗಿ ಫಾಲೋ ಅಪ್ ಮಾಡಿ ನಿಮಗೆ ಆ ಒಂದು ಸೌಲಭ್ಯ ಸಿಗೋ ಥರ ನಾವು ಮಾಡಿಕೊಡ್ತೀವಿ. ಆ ಒಂದು ವ್ಯವಸ್ಥೆನ ನಾನು ಅತಿ ಶೀಘ್ರದಲ್ಲೇ ಪ್ರಾರಂಭ ಮಾಡ್ತಾಯಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ಅದು ಒಂದು ನನ್ನ ಮುಂದಿನ ಬಹುಮುಖ್ಯ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.